ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಇ ಪಿ ಎಫ್ ಒ ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿವೃತ್ತ ನೌಕರರೇ ಹಾಗೂ K S R T C ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಬಿಗ್ ಬ್ರೇಕಿಂಗ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. E P F O E P S pension ಹಾಗೂ E P F O rules ಬಗ್ಗೆ ಒಂದು ಬಿಗ್ Good News ಬಂದಿದೆ. ಇದು ಕರ್ನಾಟಕ ರಾಜ್ಯದ K S R T C ನೌಕರರು, ಕಾರ್ಮಿಕರು, ಪಿಂಚಣಿದಾರರಿಗೂ ಕೂಡ ಉಪಯೋಗ ಆಗುತ್ತೆ. ಇ ಪಿ ಎಫ್ ಒ ನೌಕರರಂತೆ ಇವರಿಗೂ ಕೂಡ ಉಪಯೋಗ ಆಗುತ್ತೆ. ಇದರ ಉಪಯೋಗವನ್ನು ಪ್ರತಿಯೊಬ್ಬರು ಪಡೆದುಕೊಳ್ಳಿ. ಏನು ಇದರಿಂದ ಏನು ಲಾಭ ಆಗುತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಈ ಚಾನಲ್ಗೆ ಜಾಯ್ನ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾನೂನು ಸಲಹೆಗಳನ್ನು ಪಡ್ಕೊಳ್ಳಿ. ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಾ ಇರೋಂಥ ಇ ಪಿ ಎಫ್ ಒ ನೌಕರರು, ಕಾರ್ಮಿಕರು, ಪಿಂಚಣಿದಾರರು ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು, ಕನಿಷ್ಠ ಪಿಂಚಣಿ per month seven thousand five hundred rupees ಸಿಗಬೇಕು ಅಂತ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ E P F O higher ಪೆನ್ಷನನ್ನು ಇಮಿಡಿಯೇಟಾಗಿ ಇಂಪ್ಲಿಮೆಂಟ್ ಮಾಡಬೇಕು, ಎಲ್ಲರಿಗೂ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಈ ಹೋರಾಟದ ನಡುವೆ ಒಂದು ಸಿಹಿ ಸುದ್ದಿಯನ್ನು ತಂದಿದ್ದೀನಿ, ದಯವಿಟ್ಟು ನೋಡಿ. ಸ್ವಲ್ಪ ಚೇಂಜ್ ಅಂತಲೇ ಹೇಳ್ಬೋದು. ನಿಮ್ಮ ಪಿ ಎಫ್ನಿಂದ ಸುಮಾರು ಐದು ಕೋಟಿ ರೂಪಾಯಿವರೆಗೂ ಹಣ ಗಳಿಸುವಂತಹ ಒಂದು ಸುವರ್ಣ ಅವಕಾಶ. ನಿಮ್ಮ ಸಂಬಳದಲ್ಲಿ ಸಣ್ಣದೊಂದು ಬದಲಾವಣೆ ಮಾಡಿದ್ರೆ ಸಾಕು, ಐದು ಕೋಟಿವರೆಗೂ ನೀವು ಹಣವನ್ನು ಗಳಿಸೋಕ್ಕೆ ಅವಕಾಶ ಇದೆ ಅನ್ನೋದ್ರ ಬಗ್ಗೆ ಈ ದಿನ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಕೇಂದ್ರ ಸರ್ಕಾರ ನಡೆಸುತ್ತಿರುವ ಪಿ ಎಫ್ ಯೋಜನೆಯಲ್ಲಿ ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡ್ತಿರೋರಿಗೆ ತುಂಬ ಉಪಯುಕ್ತವಾಗಿದೆ. ಈ ನಿಧಿ ತುರ್ತು ಸಮಯದಲ್ಲಿ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ತುರ್ತು ಸಮಯದಲ್ಲಿ ನೌಕರರಿಗೆ ಸಹಾಯ ಮಾಡಲು ಪಿ ಎಫ್ ಒಂದು ಸುವರ್ಣ ನಿಧಿಯಂತೆ. ಕಂಪನಿಯು ಉದ್ಯೋಗಿಯ ಸಂಬಳದಿಂದ ಕಡಿತಗೊಳಿಸಿದ ಮೊತ್ತಕ್ಕೆ ಸಮನಾಗಿ ಪಿ ಎಫ್ ಅನ್ನು ಸಹ ನೀಡುತ್ತೆ. ಕಷ್ಟದ ಸಮಯದಲ್ಲಿ ಪಿ ಎಫ್ ತುಂಬ ಉಪಯುಕ್ತ. ಇದು ನಿವೃತ್ತಿಯ ನಂತರ ರಿಟೈರ್ಮೆಂಟ್ ಆದವರಿಗೆ ಪಿಂಚಣಿ ಸಹ ಸಿಗತ್ತೆ. ಪೆನ್ಷನ್ ಸೌಲಭ್ಯಗಳ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ಸೆವೆನ್ ಟೈಪ್ ಆಫ್ ಪೆನ್ಷನ್ ಬಗ್ಗೆ ಅದು ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋ ಲಿಂಕನ್ನು ಹಾಕ್ತೀನಿ, ದಯವಿಟ್ಟು ನೋಡಿ. ನೀವು ಯಾವುದಾದ್ರೂ ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸಕ್ಕೆ ಸೇರ್ಕೊಂಡು E P F O ಖಾತೆ ತೆರೆದ ಸಿಕ್ಸ್ ಮಂತ್ ನಂತರ ನೀವು ಯಾವಾಗ ಬೇಕಾದರೂ ಪಿ ಎಫನ್ನು ವಿಡ್ರಾ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ನಿಮ್ಮ ಸಂಬಳ ತಿಂಗಳಿಗೆ ಒಂದು ಐವತ್ತು ಸಾವಿರ ಆಗಿದ್ದರೆ ನೀವು ಪಿ ಎಫ್ ಮೂಲಕ ಐದು ಕೋಟಿ ರೂಪಾಯಿಗಳನ್ನು ಗಳಿಸೋಕ್ಕೆ ಅವಕಾಶಗಳು ಇದೆ. ಪಿ ಎಫ್ ಯೋಜನೆ ಅಡಿಯಲ್ಲಿ ಉದ್ಯೋಗಿ ಮತ್ತು ಉದ್ಯೋಗದಾತ ಸಂಸ್ಥೆಗಳು, ಅಂದರೆ ನೀವು ವರ್ಕ್ ಮಾಡ್ತಿರೋಂಥ ಕಂಪ್ನಿ, ಇಬ್ಬರು ಪ್ರತಿ ತಿಂಗಳು ಮೂಲ ವೇತನದ ಪ್ರತಿಶತ ಹನ್ನೆರಡರಷ್ಟು ಕೊಡುಗೆಯನ್ನು ಕೊಡ ಕೊಡ್ತಾರೆ. ಉದ್ಯೋಗಿ ಸಂಬಳದಿಂದ ಕಡಿತಗೊಳಿಸಿದಂಥ ಪ್ರತಿಶತ ಹನ್ನೆರಡು ಪರ್ಸೆಂಟಲ್ಲಿ ಪೂರ್ಣವಾಗಿ ಇ ಪಿ ಎಫ್ ಖಾತೆಗೆ ಹೋಗುತ್ತೆ. ಉದ್ಯೋಗದಾತರು ಅಂದರೆ ನಿಮ್ಮ ಕಂಪ್ನಿಯಿಂದ ಠೇವಣಿಯ ಹನ್ನೆರಡು ಪರ್ಸೆಂಟ್ ಹಣವನ್ನು, ಅದರಲ್ಲಿ ಎಂಟು ಪಾಯಿಂಟ್ ಮೂವತ್ತ್ಮೂರು ಪರ್ಸೆಂಟು ಪಿ ಎಫ್ಗೆ, ಮೂರು ಪಾಯಿಂಟ್ ಅರವತ್ತೇಳು ಪರ್ಸೆಂಟು ಪಿ ಎಫ್ ಖಾತೆಗೆ ಹೋಗುತ್ತೆ. ಇದರ ಮೇಲೆ ಬಡ್ಡಿ ಕೂಡ ಸಿಗತ್ತೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಪಿ ಎಫ್ ಮೇಲೆ ಈಗ yearly eight point one five percent ಬಡ್ಡಿ ನೀಡುತ್ತೆ. ಈಗ ಇಲಾಖೆ ಅದನ್ನು ಏಯ್ಟ್ ಪಾಯಿಂಟ್ ಟೂ ಫೈವ್ ಪರ್ಸೆಂಟಿಗೆ ಹೆಚ್ಚಳ ಮಾಡಿದೆ. ನೀವು ಇಪ್ಪತ್ತಕ್ಕೂ ಹೆಚ್ಚು ಉದ್ಯೋಗಿಗಳನ್ನು ಹೊಂದಿರುವ ಕಂಪ್ನಿಯಲ್ಲಿ ಏನಾದರೂ ಕೆಲಸ ಮಾಡ್ತಿದ್ರೆ, ಮಿನಿಮಮ್ಮು ಟ್ವೆಂಟಿ ಮೆಂಬರ್ಸ್ ಎಂಪ್ಲಾಯೀಸ್ ಮೇಲೆ ಪಟ್ಟಿದ್ರೆ, ಸರ್ಕಾರಿ ನಿಯಮಗಳ ಪ್ರಕಾರ ಆ ಕಂಪನಿ ಪಿ ಎಫ್ ಪಾವತಿಸಬೇಕು. ನಿಮ್ಮ ಸಂಬಳ ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಅಂತ ತಿಳ್ಕೊಳ್ಳೋಣ. ನೀವು ಮೂವತ್ತನೇ ವಯಸ್ಸಿನಲ್ಲಿ ಒಂದು ಕಂಪ್ನಿಗೆ ಜಾಬಿಗೆ ಸೇರಿದ್ರಿ ಅಂದ್ಕೊಂಡ್ರೆ, ನಿಯಮಾವಳಿ ಪ್ರಕಾರ ಕಂಪನಿಯು ನಿಮ್ಮ ಸಂಬಳದ ಶೇಕಡ ಹನ್ನೆರಡರಷ್ಟು ಪಿ ಎಫ್ ಠೇವಣಿಯನ್ನು ಇಡಬೇಕು. ಕಂಪನಿ ಅದೇ ಮೊತ್ತವನ್ನು ಸಹ ಡಿಪಾಸಿಟ್ ಮಾಡುತ್ತೆ. ಇದರೊಂದಿಗೆ ನಿವೃತ್ತಿಯ ನಂತರ, ಅಂದರೆ ಐವತ್ತೆಂಟು ವರ್ಷಗಳ ನಂತರ, ಶೇಕಡ ಎಂಟು ಪಾಯಿಂಟ್ ಎರಡು ಐದರಷ್ಟು ವಾರ್ಷಿಕ ಬಡ್ಡಿ ಅಂತೆ ಸಂಬಳ ಶೇಕಡ ಹತ್ತರಷ್ಟು ಹೆಚ್ಚಳ ಆದರೆ ನಿಮ್ಮ ಖಾತೆಯಲ್ಲಿ ಸುಮಾರು ಐದು ಕೋಟಿಗೂ ಹೆಚ್ಚು ಹಣವನ್ನು ನೀವು ಉಳಿಸೋಕ್ಕೆ ಅವಕಾಶ ಇದೆ. ನಿಮ್ಮ ಒಟ್ಟು ನಿಧಿ ಐದು ಕೋಟಿ ಹದಿಮೂರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಐವತ್ತೇಳು ರೂಪಾಯಿ ಆಗುತ್ತೆ. ಈ ರೀತಿ ನೀವು ಪಿ ಎಫ್ ಮೂಲಕ ಐದು ಕೋಟಿ ರೂಪಾಯಿವರೆಗೂ ಠೇವಣಿಯನ್ನು ಇಡೋಕ್ಕೆ ಅವಕಾಶಗಳಿದೆ. ಸ್ನೇಹಿತರೆ, ಇದು ಒಂದು ಸಿಂಪಲ್ ಪ್ಲಾನ್ ಅಂತಲೇ ಹೇಳ್ಬೋದು. ಅದ್ರ ಜೊತೆಯಲ್ಲಿ ಇ ಪಿ ಎಫ್ ಒ ಬಗ್ಗೆ ಒಂದು ವಿಶೇಷವಾಗಿ ಹೇಳೋದಂದರೆ, E P F O minimum pension ಹಾಗೂ ಹೈಯರ್ ಪೆನ್ಷನ್ಗೋಸ್ಕರ ದಶಕಗಳಿಂದ ನೌಕರರು, ಕಾರ್ಮಿಕರು ಹಾಗೂ ನಿವೃತ್ತ ನೌಕರರು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಆ ಹೋರಾಟಗಳಿಗೆ ಕೇಂದ್ರ ಸರ್ಕಾರ ಬೆಲೆ ಕೊಟ್ಟು ನೌಕರರ ಬೇಡಿಕೆ ಈಗಿರುವಂಥ ಒಂದು ಸಾವಿರ ರೂಪಾಯಿ ಮಿನಿಮಮ್ ಪೆನ್ಷನ್ನನ್ನು ಏಳೂವರೆ ಸಾವಿರ ರೂಪಾಯಿಗಳಿಗೆ ಏರಿಕೆ ಮಾಡಬೇಕು. ಏಳೂವರೆ ಸಾವಿರ ರೂಪಾಯಿ ಏನಕ್ಕೂ ಸಾಕಾಗಲ್ಲ, ಹತ್ತು ಸಾವಿರ ಆದರೂ ಏರಿಕೆ ಮಾಡಬೇಕು. ಆದರೆ ಈಗ ನಮಗೆ ತಕ್ಷಣದಲ್ಲಿ ಏಳೂವರೆ ಸಾವಿರ ರೂಪಾಯಿಗಳ ಕನಿಷ್ಠ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು. ಅದೇ ರೀತಿ E P F O higher pension ಯಾರ್ಯಾರು ಅರ್ಜಿಗಳು ರಿಜೆಕ್ಟ್ ಆಗಿದೆ, ಆ ಅರ್ಜಿಗಳನ್ನು ಹೊಸದಾಗಿ ಸಲ್ಲಿಕೆ ಮಾಡಿ ಅದನ್ನು ಅಂಗೀಕರಿಸಿ ಅರ್ಹ ಪಿಂಚಣಿದಾರರಿಗೆ ಹೈಯರ್ ಪೆನ್ಷನನ್ನು ಕೊಡುವಂಥ ಕೆಲಸಕ್ಕೆ ಕೇಂದ್ರ ಸರ್ಕಾರ ಕೈ ಹಾಕಬೇಕು. ಅದೇ ರೀತಿ ರಾಜ್ಯ ಸರ್ಕಾರ K S R T C ನೌಕರರು, ಕಾರ್ಮಿಕರು, ಪಿಂಚಣಿದಾರರು, ನಿವೃತ್ತ ನೌಕರರ ಸಮಸ್ಯೆಗಳನ್ನು ಬಗೆಹರಿಸಿ ಅವರಿಗೆ ಬರಬೇಕಾಗಿರುವಂಥ ಹಿಂಬಾಕಿ ಸ್ಯಾಲ್ರಿಯನ್ನು ಹಾಗೂ ಪಿಂಚಣಿಯನ್ನು ಕೊಡಬೇಕು. ಕಳೆದ ಮೂರು ವರ್ಷಗಳಿಂದ ಕಟ್ಟದೇ ಇರುವಂಥ ಪಿ ಎಫನ್ನು ತಕ್ಷಣ ಕಟ್ಟುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ, ಆದಷ್ಟು ಶೀಘ್ರದಲ್ಲೇ ಇನ್ನೊಂದು ಎರಡು ಮೂರು ತಿಂಗಳಲ್ಲೇ ಇ ಪಿ ಎಫ್ ಒ ಕನಿಷ್ಠ ಪಿಂಚಣಿ ಬಗ್ಗೆ ಒಂದು ಆದೇಶ ಬರುತ್ತೆ ಅಂತ ಮಾಹಿತಿ ಬಂದಿದೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿರವರ ನೇತೃತ್ವದ ಸಮಿತಿ E P F O minimum ಪೆನ್ಷನನ್ನು hike ಮಾಡಬೇಕು ಅಂತ ಹೇಳಿ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿತ್ತು. ಆ ಪ್ರಸ್ತಾವನೆಯ ಕಾರ್ಮಿಕ ಇಲಾಖೆಯಿಂದ ಕರ್ನಾಟಕ ಸರ್ಕಾರ K S R T C ನೌಕರರ ಸಮಸ್ಯೆಗಳನ್ನು ಬಗೆಹರಿಸುವತ್ತ ಗಮನಹರಿಸಿ K S R T C ನೌಕರರನ್ನು ಕೂಡ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು ಅಂತ ಕೇಳ್ಕೊಂತ ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.